ರಷ್ಯಾದ ಒಂದು ಪದ ಕೂಡ ಸಿಗೋಲ್ಲ ನಿಮಗೆ, ಒಂದು ಪದ ಕೂಡ ಸಿಗೋಲ್ಲ. ಯಾಕಂದ್ರೆ ಲ್ಯಾಂಗ್ವೇಜ್ ಮೂಲತಃ ರಿಲಿಜಿಯಸ್ ಅಲ್ಲ, ಸೆಕ್ಯುಲರ್ ಸರ್. ನಾನು
ಧನ್ಯವಾದಗಳು ಸರ್. ದಯವಿಟ್ಟು ಆಸೀನರಾಗಬೇಕು. मुअज़्ज़िज़ हाज़रीन, अभी अभी पुरुषोत्तम बिड़मिड़े साहब ने हमें कई बातें यहाँ पर बताए, जिसका हम सबको अमल करना इसलिए ज़रूरी है।
ಮೂವತ್ತು ವರ್ಷದಲ್ಲಿ ಭಾರತದಿಂದ ಎಕ್ಸ್ಟೆಂಟ್ ಆಗ್ತವೆ. ಉರ್ದು ಕೂಡ ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಬೆಳೀತಾ ಇಲ್ಲ. ನಾನು ಈ ಸಂದರ್ಭದಲ್ಲಿ ಮಾನ್ಯ ಸಚಿವರನ್ನು ಒಂದು ಕೇಳಿಕೊಳ್ತೀನಿ. ಸರ್, ಉರ್ದು ಅಕಾಡೆಮಿ ಇದೆ. ಈ ಉರ್ದು ಅಕಾಡೆಮಿ ಸಂಸ್ಕೃತಿ ಇಲಾಖೆ ಅಡಿಯಲ್ಲಿತ್ತು. ಸಂಸ್ಕೃತಿ ಇಲಾಖೆ ಅಡಿಯಲ್ಲಿದ್ದಾಗ ಏನಾಗ್ತದೆ ಅಂದ್ರೆ, ನಾವೆಲ್ಲ ಮೀಟಿಂಗ್ ಮಾಡ್ತೀವಲ್ಲ, ಆಗೆಲ್ಲ ಬರೋರು, ಅವರು ಮಾತಾಡೋರು. ಈಗ ಮೊನ್ನೆ ಮಾನ್ಯ ಸ್ಪೀಕರ್ ಸಾಹೇಬರು ಒಂದು ಪುಸ್ತಕ ಮೇಳ ಮಾಡಿದ್ರು. ಸಂಸ್ಕೃತಿ ಇಲಾಖೆ ಅಡಿ ಮುಂದಿನ ನೂರು ವರ್ಷದಲ್ಲಿ, ಹಂಡ್ರೆಡ್ ಇಯರ್ಸ್ ಅಲ್ಲಿ ಜಗತ್ತಿನ ತೊಂಬತ್ತೆರಡು ಶೇಕಡ ಜನರು ಕೇವಲ ಎಂಟು ಶೇಕಡ ಜನರ ಭಾಷೆಯನ್ನು ಮಾತಾಡ್ತಾರೆ. Ninety two percent of the ಜನ, ಪೀಪಲ್, ಜನ ಎಂಟು ಪರ್ಸೆಂಟ್ ಜನರ ಭಾಷೆಯನ್ನು ಮಾತ್ರ ಮಾತಾಡ್ತಾರೆ ಅಂತ. ಅಂದ್ರೆ ಈ ಭಾಷೆಗಳೆಲ್ಲ ಸತ್ತು ಹೋಗ್ತಾ ಇದ್ದಾವೆ. ನಾವು unless we carefully nurture it, ಇವು ಉಳಿಯಲ್ಲ. ಇವು ಭಾರತದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಇನ್ನೂರೈವತ್ತು ಭಾಷೆಗಳು ಸತ್ತೋಗಿವೆ, ಕಾಣೆಯಾಗಿವೆ. ಎರಡು ಸಾವಿರದ ಇಪ್ಪತ್ತೆರಡು ಕೊರೋನಾ ಟೈಮಲ್ಲಿ ಸೆರಾ ಎಂಬ ಒಂದು ಭಾಷೆ ಸತ್ತೋಯ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ನಾನು M A B A ಸಾರಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ನಾನು ಎಂ ಎ ಮಾಡ್ತಾ ಇದ್ದಾಗ ಕುಂದಾಪುರ ಪರಿಸರದ ಬೆಳಾರಿ ಎಂಬ ಒಂದು ಭಾಷೆ ಮೇಲೆ ಕೆಲಸ ಮಾಡಿದ್ದೆ, ಲೇಖನ ಪ್ರಕಟ ಮಾಡಿದೆ. ಕಳೆದ ವಾರ ನಾನು ಉಡುಪಿಯಿಂದ ಬಂದಾಗ ಕುಂದಾಪುರದಲ್ಲಿ ಇಳಿದು ಬೆಳಾರಿ ಭಾಷೆಯನ್ನು ನೋಡಿದ್ರೆ ಒಬ್ಬರೇ ಒಬ್ಬರ ಭಾಷೆ ಮಾತಾಡೋರಿಲ್ಲ ಸರ್. ಕೂರ್ಗ್ ಭಾಷೆ, ಕೊಡವ ಭಾಷೆ nineteen percent down in ten years. Two thousand eleven ಅಲ್ಲಿ, ಟೂ ತೌಸಂಡ್ ಒನ್ ಸೆನ್ಸಸ್ ಅಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರ ಕೊಡವ ಭಾಷೆ ಸರ್. ಎರಡು ಸಾವಿರದ
ನಮ್ಮ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರಿಗೆ ನನ್ನ ಹೃದಯದಿಂದ ಧನ್ಯವಾದಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅವ್ರಿಗೂ ಹಾಗೂ ನಮ್ಮ ಯು ಎ ಅವ್ರು ಇಷ್ಟ you Nisar ಸಾಹೇಬರಿಗೆ ಇವತ್ತೇನು ಇವತ್ತು ತೀರ್ಮಾನ ಮಾಡಿ ಎಲ್ಲ ಮದ್ರಸಗಳಲ್ಲಿ ಮೊದಲೇ ಕನ್ನಡನ ಕಲಿಸ್ಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಇವತ್ತೇನು ಕಾರ್ಯಕ್ರಮನ ಪುರುಷೋತ್ತಮ್ ಸರ್ ನಾವೆಲ್ಲ ಉದ್ಘಾಟನೆ ಮಾಡಿದ್ದೀವಿ. ಮೊದಲೇ ಆಗಿ ನಾನು ಇನ್ನು you Nisar Ahmed ಸಾಹೇಬ್ಗೆ ಹೃದಯದಿಂದ ಧನ್ಯವಾದಗಳು ಸಲ್ಲಿಸ್ತೀನಿ. ಪುರುಷೋತ್ತಮ್ ಸಾಹೇಬರು ಹೇಳಿದ್ರು ಎಲ್ಲ ತರ ಎಲ್ಲ ಯಾವ ತರ ಇದೆ, ಏನಕ್ಕೆ ಕನ್ನಡ ನಾವೆಲ್ಲ ಕಲಿಬೇಕಂತ ಪುರುಷೋತ್ತಮ್ ಸಾಹೇಬರು ಹೇಳಿದ್ದಾರೆ. ಈಗ ನಂದೇ ಪುರುಷೋತ್ತಮ್ ಸಾಹೇಬರು ಉದಾಹರಣೆ, ನಾನು ಕನ್ಸಲ್ಲೂ ಯೋಚನೆ ಮಾಡಿಲ್ಲಲ್ಲ, ನಾನು ರಾಜಕೀಯಕ್ಕೆ ಬರ್ತೀನಿ, ನಾನು ಐದು ಬಾರಿ ಎಮ್ ಎಲ್ ಎ ಆಗ್ತೀನಿ, ಮೂರು ಬಾರಿ ಮಿನಿಸ್ಟರ್ ಆಗ್ತೀನಿ ಅಂತ ನನ್ನ ಕನ್ಸಲ್ಲೂ ಯೋಚನೆ ಮಾಡಿಲ್ಲ. ಮೊದಲೇ ಬಾರಿ ಬೈ ಎಲೆಕ್ಷನ್ ಅಲ್ಲೇ ಎಸ್ ಎಂ ಕೃಷ್ಣ ಅವ್ರ ಮೇಲೆ ಬೈ ಎಲೆಕ್ಷನ್ ಎರಡು ಸಾವಿರದ ಐದಲ್ಲಿ ಗೆದ್ದೆ. ನಾನು ಪ್ರಮಾಣ ವಚನ ತಗೊಂಡಾಗ ಇಂಗ್ಲೀಷಲ್ಲಿ ಪ್ರಮಾಣ ವಚನ ತಗೊಂಡೆ. ಕಾರಣ ಅದಂದ್ರೆ ಚಿಕ್ಕ ವಯಸ್ಸಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್. ನನ್ನ ಕುಟುಂಬ ದೊಡ್ಡ ಶ್ರೀಮಂತರೇ, ಬಡತನ ಏನು ಇರಲಿಲ್ಲ. ನಾನು ಒಂದು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗ್ಬೇಕಂತ ನನ್ನ ಒಳ್ಳೆ ಸ್ಕೂಲಲ್ಲೇ, ಕಾರ್ಮೆಂಟ್ ಸ್ಕೂಲಲ್ಲಿ ಹಾಕಿದ್ರು. ಹೋಲಿ ಸೆಂಟ್ ಅಂತ ಜಯನಗರಲ್ಲಿ ಹೋಲಿ ಹೋಲಿ ಸೆಂಟ್ ಸ್ಕೂಲಲ್ಲಿ ಹಾಕಿದ್ರು. ಕಾರಣ ಏನಂದ್ರೆ ನಮ್ಮ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕು, ಚೆನ್ನಾಗಿ. ಆ ಟೈಮಲ್ಲಿ ನನ್ನ ದುರದೃಷ್ಟ ಕನ್ನಡ ಕಂಪಲ್ಸರಿ ಇರಲಿಲ್ಲ. ಈಗ ಕನ್ನಡ ಕಂಪಲ್ಸರಿ ಆಗಿದೆ. ಆ ಟೈಮಲ್ಲಿ ಕನ್ನಡ ಕಂಪಲ್ಸರಿ ಇರಲಿಲ್ಲ, ಇಂಗ್ಲೀಷ್ ಕಂಪಲ್ಸರಿ ಇದ್ದಿದ್ದು. ಅಲ್ಲಿ ಓದೆ, ಓದಾದ್ಮೇಲೆ ನಾನು ನನ್ನ ಬಿಸ್ನೆಸ್ ಮಾಡ್ಕೊಂಡಿದ್ದೆ. ನನ್ನ ಕನಸಲ್ಲೂ ನಾನು ಯೋಚನೆ ಮಾಡಿರಲಿಲ್ಲ ನಾನು ಎಮ್ ಎಲ್ ಎ ಆಗ್ತೀನಿ, ನಾನು ಮೂರು ಬಾರಿ ಮಂತ್ರಿ ಆಗ್ತೀನಿ ಅಂತ. ಪ್ರಮಾಣ ವಚನ ನಾನು ಇಂಗ್ಲೀಷಲ್ಲಿ ತಗೊಂಡೆ. ಅಸೆಂಬ್ಲಿ ನಡೆಯುವಾಗ ನಮ್ಮ ವಾಟಾಳ್ ನಾಗರಾಜ್ ಅವರು ಗಲಾಟೆ ಮಾಡಿದ್ರು. ಏ ಜಮೀರ್ ಅಹಮದ್ ಖಾನ್, ನೀನು ಹೆಂಗ್ ಕನ್ನಡ ಕನ್ನಡದಲ್ಲ ಪ್ರಮಾಣ ವಚನ ತಗೊಂಡ್ಬೇಕಾಗಿತ್ತು, ಇಂಗ್ಲೀಷಲ್ಲಿ ಪ್ರಮಾಣ ವಚನ ಹೆಂಗ್ ತಗೊಂಡೆ ನೀನು, ಹಂಗೆ ಹಿಂಗೆ ಅಂತ ಹೇಳಿದ್ರು. ನಾನು ಎದ್ ನಿಂತು ಒಂದು ಮಾತು ಹೇಳಿದೆ, ಇಲ್ಲ ಸರ್, ನನಗೂ ನಿಮ್ಗಿಂತ ಜಾಸ್ತಿ ನನ್ನ ದುಃಖ ಆಗ್ತಾ ಇದೆ, ನನ್ನ ದುರದೃಷ್ಟ, ನನ್ನ ಕನ್ನಡ ಬರಲ್ಲ, ನನ್ನ ಕನ್ನಡ ಬಂದು ನಾನು ಇಂಗ್ಲೀಷಲ್ಲಿ ಪ್ರಮಾಣ ವಚನ ತಗೊಂಡ್ರೆ ನಾನು ಇಲ್ಲಿ ಇರೋಕೆ ಅರ್ಹತೆ, ನಾನು ನನ್ನ ಗಲ್ ಶಿಕ್ಷೆ ಕೊಡ್ಬೇಕಂತ ಅವತ್ತು ಹೇಳಿದೆ. ಆವತ್ತು ಬಹಳ ದಿನ ನಾನು ಕಣ್ಣಲ್ಲಿ ನಂಬ್ಕೊಂಡೆ ಸರ್, ದೇವ್ರೇ ನೀನು ಎಲ್ಲ ಥರ ಕೊಟ್ಟೆ ನನಗೆ, ಏನು ಬೇಕು ನನ್ಗೆ ಕೊಟ್ಟಿದ್ದೀರಾ ನೀವು, ನನಗೆ ಕನ್ನಡ ಅಂತ ನಾನು ಕಲ್ತಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ನಂಗೆ ಭಾಳ ದುಃಖ ಆಯಿತು. ಆಮೇಲೆ ನಾನು ಪರ್ಸನಲ್ ತಗೊಂಡು ಅಷ್ಟು ಫ್ಲೂಯೆಂಟ್ ನನಗಿಲ್ಲ. ಈಗ ತಾನೇ ನಿಮ್ಗೆ ಹೇಳಿದೆ ನಾನು ಪುರುಷೋತ್ತಮ್ ಸಾರಿಗೆ, ದಯಮಾಡಿ ನನ್ಗೊಂದು ಟೀಚರ್ ಕೊಡಿ, ಇನ್ನ ನಾನು ಫ್ಲೂಯೆಂಟ್ ಆಗಿ ನಾನು ಕನ್ನಡ ಕಲಿಬೇಕಂತ ಪುರುಷೋತ್ತಮ್ ಸ್ವಾಮಿ ಕೇಳಿದೆ ನಾನು. ಅಂದ್ರೆ ಕನ್ನಡ ಅಂದ್ರೆ ನಾವೆಲ್ಲಿ ಬಾಳ್ತಾ ಇದೀವಿ, ನಾವು ಕರ್ನಾಟಕ ರಾಜ್ಯದಲ್ಲಿ ಬಾಳ್ತಾ ಇರೋದು. ಕನ್ನಡ ಇಲ್ಲ ಅಂದ್ರೆ ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಭಾಷೆ ನಮ್ಮಿರ್ಲಿ ಮನೆಯಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಕನ್ನಡ ಮುಖ್ಯ. ಪುರುಷೋತ್ತಮ ಸಾಹೇಬ್ರು ಹೇಳ್ದಂಗೆ ನಮ್ಮ ಬಾಂಬೆ ಕರ್ನಾಟಕದಲ್ಲಿ ಹೋಗಿ, ಬಾಂಬೆ ಕರ್ನಾಟಕದಲ್ಲಿ ಯಾರಿಗೂ ಮುಸಲ್ಮಾನ್ ಅಂತ ಇಲ್ಲ, ಬೇರೆ ಸಮಾಜದವರು ಬೇರೆ ಇದವ್ರಿಗೂ ಕನ್ನಡ ಅಷ್ಟು ಫ್ಲೂಯೆಂಟ್ ಆಗಿ ಬರಲ್ಲ. ಕಾರಣ ಅಂದ್ರೆ ಅಲ್ಲೆಲ್ಲ ಹೈದರಾಬಾದ್ ಕರ್ನಾಟಕದಲ್ಲಿ ನಿಜಾಮ್ ಪದ್ಧತಿ ಬಂದ್ಬಿಟ್ಟು ಅವತ್ತಿಂದ ಜಾಸ್ತಿಯಲ್ಲಿ ಉರ್ದು. ನೀವು ಬೀದರ್ ಹೋಗಿ, ನೀವು ಗುಲ್ಬರ್ಗ ಹೋಗಿ, ಅವ್ರು ಡಿ ಸಿ ಅಲ್ಲಿ ಹೇಳ್ತಾ ಇದ್ರಂತೆ, ಇಲ್ಲ ಸರ್ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಬಹಳ ಜನಕ್ಕೆ ಇಲ್ಲಿ ಕನ್ನಡ ಬರಲ್ಲ, ಕನ್ನಡ ನೀವು ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಪುರುಷೋತ್ತಮ ಸಾಹೇಬ್ರಿಗೆ ಹೇಳ್ದಂತೆ. ನಾನು ನೋಡಿದ್ದೀನಿ ಆ ಭಾಗದಲ್ಲಿ ಬಹಳ ಜನಕ್ಕೆ ಕನ್ನಡ ಬರಲ್ಲ. ಈಗ ಮಂಗಳೂರಲ್ಲಿ ನಮ್ಮ ಅಬು ಸಾಲಾ ಸಾಹೇಬ್ರು ಇಲ್ಲೇ ಕೂತಿದ್ದಾರೆ. ಮಂಗಳೂರಲ್ಲಿ ಕನ್ನಡ ಬಿಟ್ಟು ಬೇರೆ ಭಾಷೆನೇ ಮಾತಾಡಲ್ಲ, ಬಂದ್ರೂ ಅವ್ರು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾಡಲ್ಲ. ಮಂಗಳೂರು ಇರ್ಲಿ, ಉಡುಪಿದಲ್ಲಿ, ನಾವು ಬೆಂಗಳೂರು ಸಿಟಿದಲ್ಲೇನೆ ಹೆಚ್ಚಾಗಿ ಅಲ್ಪಸಂಖ್ಯಾತರಲ್ಲಿ ಸ್ವಲ್ಪ ಕನ್ನಡ ಬರಲ್ಲ ಪುರುಷೋತ್ತಮ ಸಾಹೇಬ್ರೆ. ಬೇರೆ ಕಡೆ ಇಲ್ಲಿಂದ ನೀವು ತುಮಕೂರು ಹೋಗಿ ಅಲ್ಪಸಂಖ್ಯಾತರು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅವ್ರಿಗೆಲ್ಲ ಕನ್ನಡ ಬರ್ತದೆ. ತುಮಕೂರು ಹೋಗಿ, ನೀವು ದಾವಣಗೆರೆ ಹೋಗಿ, ಚಿತ್ರದುರ್ಗ ಹೋಗಿ, ಹುಬ್ಳಿ ಹೋಗಿ, ಧಾರವಾಡ ಹೋಗಿ, ಆ ಕಡೆ ಹೋದ್ರೆ ಆ ಕಡೆ ಹೋದ್ರೆ ಎಲ್ಲರಿಗೂ ತೊಂಬ eighty percent to ninety percent Kannada ಬರ್ತದೆ. ನಮ್ಗೆ ಅವೇರ್ನೆಸ್ ಏನಾಗಿದೆ, ನಮ್ಮ ಸಿಟಿ ಸರೌಂಡಿಂಗ್ ಅಲ್ಲಿ ಸ್ವಲ್ಪ ಅವೇರ್ನೆಸ್ ಗುಡುಕ್ ಕಡಿಮೆ. ಇವತ್ತು ಏನಕ್ಕೆ ತೀರ್ಮಾನ ಮಾಡಿ ನಮ್ಮ ಮದ್ರಸ ಗುರುಗಳಿಗೆ ಕನ್ನಡ ಹೇಳ್ಕೊಡ್ಬೇಕಂತ ಏನಕ್ಕೆ ತೀರ್ಮಾನ ಮಾಡಿದ್ವಿ ಅಂದ್ರೆ, ತಾವು ಕನ್ನಡ ಕಲ್ತ್ರೆ ತಾವು ಬೇರೆಯವ್ರಿಗೂ ಪಾಠ ಹೇಳ್ಕೊಡ್ಬೋದು, ತಾವು ಕನ್ನಡ ಕಲ್ತ್ರೆ ತಾವು ಬೇರೆಯವ್ರಿಗೂ ಪಾಠ ಹೇಳ್ಕೊಡ್ಬೋದು ಅಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ಮದ್ರಸ ಅವ್ರನ್ನ ಗುರುಗಳನ್ನ ಕನ್ನಡ ಪಾಠ ಹೇಳ್ಕೊಡ್ಬೇಕಂತ ಇವತ್ತು ತೀರ್ಮಾನ ಮಾಡಿ ಈ ಕಾರ್ಯಕ್ರಮ ಇಕ್ಕಿದೀವಿ. ಮುಂದಿನ ದಿನ ಅಲ್ಲಿ ಇವ್ರು ನಿಸಾರ್ ಅಹಮದ್ ಸಾಹೇಬ್ರು ಹೇಳ್ತಾ ಇದ್ರು, ಮುಂದಿನ ದಿನದಲ್ಲಿ ಎಲ್ಲ ಮಸೀದಿ ಗುರುಗಳಿಗೇನೆ ಮಸೀದಿ ಗುರುಗಳಿಗೂ ನಾವು ಕನ್ನಡ ಹೇಳೋದು ಇದನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ ಹೇಳ್ತಾ ಇದ್ರು. ಹಾಗಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು, ನಮ್ಮ ರಾಜ್ಯದಲ್ಲಿ ನಾವು ಬದುಕ್ತಾ ಇರೋದು ಎಲ್ಲಿ? ಇವ್ರು ನಿಸಾರ್ ಅಹಮದ್ ಸಾಹೇಬ್ರು ಹೇಳಿದ್ರು ಕನ್ನಡ ಕಂಪಲ್ಸರಿ. ಏನಕ್ಕಂದ್ರೆ ನಾವು ಬಾಳ್ತಾ ಇರೋದು ಎಲ್ಲಿ? ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ನಮ್ ಕನ್ನಡ ಮಂದಿಲ್ಲ ಅಂದ್ರೆ ನಾವ್ ಏನ್ ಮಾಡಕ್ ಸಾಧ್ಯ? ಹಾಗಾಗಿ ನಿಮ್ಮಲ್ಲಿ ದಯಮಾಡಿ ನಾನು ಮನವಿ ಮಾಡ್ಕೊಂತೀನಿ, ರಿಕ್ವೆಸ್ಟ್ ಮಾಡ್ಕೊಂತೀನಿ, ದಯಮಾಡಿ ಮನ್ಸಾರೆ ಕಲ್ತ್ರೆ ಏನ್ ಬೇಕಾದ್ರೂ ನೀವು ಸಾಧನೆ ಮಾಡಕ್ ಸಾಧ್ಯ ಆಗ್ತದೆ. ಏನ್ ಮಾ ಏನ್ ಕಷ್ಟ ಏನಾಗಲ್ಲ. ಗುರುಗಳು ಹೇಳ್ದಂಗೆ, ಪುರುಷೋತ್ತಮ ಸಾಹೇಬ್ ಹೇಳ್ದಂಗೆ ಕನ್ನಡ ಕಲಿಯೋದು ಬಹಳ ಸುಲಭ, ಅಷ್ಟು ಏನ್ ಕಷ್ಟ ಆಗಲ್ಲ ಕನ್ನಡ ಕಲಿಯೋದು. ನನ್ಗೆ ಏನೂ ಬರ್ತಾ ಇಲ್ಲ, ಏನೇನು ಬರ ಈ ಮಟ್ಟಿಗೆ ಏನೋ ನಾನು ಇವತ್ತು ಮಾತಾಡ್ತೀನಿ ಅಂದ್ರೆ ನಾನು ಪರ್ಸನಲ್ ತಗೊಂಡೆ, ನಾನು ಕನ್ನಡದಲ್ಲಿ ಮಾತಾಡ್ಬೇಕಂತ ನಾನು ಪರ್ಸನಲ್ ತಗೊಂಡಿದ್ದೀನಿ. ದಯಮಾಡಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಡೋದು, ದಯಮಾಡಿದು ಮಾಡ್ ಕಲಿಬೇಕಂತ ಮನ್ಸಾರೆ ನಾವು ತಿಳ್ಕೊಳ್ಬೇಕು. ಮನ್ಸಾರೆ ತಿಳ್ಕೊಂಡು ನಾವು ಕನ್ನಡ ಕಲಿಬೇಕಂತ ಇದ್ರೆ ನಾವು ಕಲಿ ಕನ್ನಡ ಕಲಿಯಕ್ಕೆ ಸಾಧ್ಯತೆ ಆಗ್ತದೆ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ ನಾನು. ಇವತ್ತು ಮದ್ರಸೆಯಿಂದ ನಾವು ಶುರು ಮಾಡಿದೀವಿ. ಮುಂದಿನ ದಿನ ಅಲ್ಲಿ ನಾವೆಲ್ಲ ಮಸ್ಜಿದಿಗೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಎಲ್ಲ ಮಸೀದಿಯಲ್ಲಿ ಮಾಡ್ಬೇಕು, ಮಸೀದಿಯಲ್ಲಿ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ನೀವೆಲ್ಲ ಗುರುಗಳಿದ್ದೀರಾ, ರೆಸ್ಪಾನ್ಸಿ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಆಗಿದ್ದೀರಾ ತಾವು. ದಯಮಾಡಿ ನಾವು ಅದು ನಾವು ಮದ್ರಸಲ್ಲಿ ಸರಿ ಬಾರಿನೂ ನಾವು ಎಜುಕೇಶನ್ ಅಲ್ಲಿ ಬಹಳ ಹಿಂದೆ ಇದ್ದೀವಿ. ನಾನೇನ್ ಮಾಡಿದೆ, ಮದ್ರಸ ಮಕ್ಕಳಿಗೆ ಬರ ಅರಬ್ಬಿ ಕಲ್ಸೋದು ಮಾತ್ರ ಸಾಲದು ಅಂತ ಹೇಳ್ಬಿಟ್ಟು ನಾವೇನ್ ಮಾಡಿದ್ವಿ, ಹೋದ ವರ್ಷದಿಂದ ನಾಲ್ಕು ಸಾವಿರ ಮಕ್ಕಳಿಗೆ ಈ ಬಾರಿ eight eighth exam, ninth exam, tenth exam ಮದ್ರಸಲ್ಲಿ ಬರ್ಸ್ತಾ ಇದ್ದೀವಿ ಪುರುಷೋತ್ತಮ್ ಸರ್. ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್ ಈ ಬಾರಿ ಎಷ್ಟು ರಿಸಲ್ಟ್ ಬಂತ, ಎಸ್ ಎಲ್ ಸಿ ರಿಸಲ್ಟ್ ಬಂತ ಮದ್ರಸಗಳದು ಮದ್ರಸಗಳದ್ದು ರಿಸಲ್ಟ್ ಬಂತ ಇನ್ನ ಬಂದಿಲ್ಲ, ಎಕ್ಸಾಮ್ ಕೊಟ್ಟಿಲ್ಲ. ಅದು ನಾವು ಮದ್ರಸೆಗಳಲ್ಲಿ ಈ ವರ್ಷದಿಂದ ನಾಲ್ಕು ಸಾವಿರ ಮದ್ರ ನಾಲ್ಕು ಸಾವಿರ ಮಕ್ಕಳಿಗೆ ಈ ಬಾರಿ ಎಸ್ ಎಲ್ ಸಿ ಎಕ್ಸಾಮ್ ಕೊಟ್ಟಿದ್ದೀವಿ. ಅದ್ರ ಜೊತೆಲಿ ಪುರುಷೋತ್ತಮ್ ಸರ್ ನಾವು ನಾವೇನ್ ಮಾಡಿದ್ವಿ, ನಾವು ಹಜ್ ಕ್ಯಾಂಪ್ ಅಂತ ಇತ್ತು, ತಾವು ನೋಡಿರ್ಬೋದು. ನಮ್ಮ ಹಜ್ ಕ್ಯಾಂಪ್ ಅಲ್ಲಿ ವರ್ಷಕ್ಕೆ ಒಂದ್ಸತಿ ಏನ್ ಮಾಡ್ತೀವಿ, ಹಜ್ ಕ್ಯಾಂಪಿನ ಹಜ್ ಕ್ಯಾಂಪ್ ಕಾರ್ಯಕ್ರಮನ ಒಂದು ವರ್ಷದಲ್ಲಿ ಒಂದ್ಸತಿ ಮಾಡ್ತೀವಿ. ಹನ್ನೊಂದು ತಿಂಗಳು ಬಂದಿರ್ತದೆ. ಹನ್ನೊಂದು ತಿಂಗಳು ಬಂದಿರುವಾಗ ಅದಕ್ಕೆ ಏನಕ್ಕೆ ಮಾಡ್ ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಪ್ಲಾನ್ ಏನ್ ಮಾಡಿದ್ವಿ. ಏನಕ್ಕೆ ಅಲ್ಲಿ I A S, I P S, K S coaching centre ಆಗ್ಬಿಡ್ತಂತ ಹೋದ ವರ್ಷದಿಂದ ನಾವು ನಾನ್ನೂರು ಮಕ್ಕಳಿಗೆ I A S, I P S coaching centre ಆಗಿದ್ದೀವಿ ಸರ್. ಅದರಲ್ಲಿ ನೂರ ಎರಡು ಜನ ನಮ್ಮ ಸರ್ಕಾರಿ ಡಿಪಾರ್ಟ್ಮೆಂಟ್ ಅಲ್ಲಿ ಆಯ್ಕೆ ಆಗಿದ್ದಾರೆ ಸರ್. ಅದರಲ್ಲಿ ಅರವತ್ತೊಂಬತ್ತು ಜನ, ಅರವತ್ತೆರಡು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಯ್ಕೆ. ಒಬ್ಬ ಕೆ ಎಸ್ ಅಲ್ಲಿ ಪ್ರಿಲಿಮಿನರಿ ಪಾಸ್ ಆಗಿದ್ದಾನೆ, I S ಅಲ್ಲಿ ಪ್ರಿಲಿಮಿನರಿ ಪಾಸ್ ಆಗಿದ್ದಾನೆ. ಅದರ ಜೊತೆಯಲ್ಲಿ ಮೂರು ಜನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ, ಇಂಟೆಲಿಜೆನ್ಸ್ ಅಲ್ಲಿ ಒಬ್ಬ, ಕೆ ಪಿ ಟಿ ಎಸ್ ಅಲ್ಲಿ ಒಬ್ಬ, ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ ಮೂರು ಜನ, ಆಮೇಲೆ ಸ್ಟೇಟ್ ಆಡಿಟಿಂಗ್ ಅಕೌಂಟ್ಸ್ ಅಲ್ಲಿ ಐದು ಜನ, ಹಂಗೆ ಟೋಟಲ್ ನೂರ ಎರಡು ಜನ ಆಗಿದ್ದಾರೆ. ನಾವೆಲ್ಲ ಎಲ್ಲೋದ್ರು ನಾವು ಒಂದೇ ಹೇಳ್ತಾ ಇರೋದು, ಎಲ್ಲೋದ್ರು ನಾವು ಎಜುಕೇಶನ್ ನಾವು ಕೊಡ್ಬೇಕು. ಎಜುಕೇಶನ್ ಹೆಚ್ಚಾಗಿ ನಾವು ಕನ್ನಡ ಮೊದಲೇ ಹೇಳ್ಕೊಡ್ಬೇಕಂತ ಎಲ್ಲರಿಗೂ ನಾವು ಹೇಳ್ತಾ ಇದೀವಿ. ಎಲ್ಲರೂ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕನ್ನಡ ಇಲ್ಲ ಅಂದ್ರೆ ನಾವೇನು ಇಲ್ಲಿ ಮಾಡಕ್ಕೆ ಸಾಧ್ಯ ಆಗಲ್ಲ. ಈಗ ನಾನೇ ಒಂದು ಉದಾಹರಣೆ, ನಾನು ಹೇಳ್ತಾ ಇಲ್ವಾ, ನಾನು ದೇವ್ರು ಎಲ್ಲ ಥರ ನನ್ನ ಕನಸಲ್ಲೂ ನಾನು ಯೋಚನೆ ಮಾಡಿರಲಿಲ್ಲ, ನಾನು ಐದು ಬಾರಿ ಎಮ್ ಎಲ್ ಎ ಆಗ್ತೀನಿ, ಮೂರು ಬಾರಿ ಮಂತ್ರಿ ಆಗ್ತೀನಿ ಅಂತ ಕನಸಲ್ಲೂ ಯೋಚನೆ ಮಾಡಿಲ್ಲ. ಒಂದೊಂದು ಸತಿ ಕೂತ್ಕೊಂಡು ನಾನು ಕಣ್ಣಲ್ಲಿ ನೀರು ಹಾಕ್ತೀನಿ, ದೇವರೇ ನೀನು ಎಲ್ಲಾ ಥರ ನಾನು ಕೇಳಿದ್ದೆಲ್ಲ ನೀವು ಕೊಟ್ರಿ, ನನಗೆ ಏನೇನಾಗ್ಬೇಕಂತ ಚಿಕ್ಕ ವಯಸ್ಸಿಂದ ನಾನು ಕೊಟ್ಟಿದ್ದೀರಾ, ನನ್ನ ವಿದ್ಯಾಭ್ಯಾಸ ಕೊಟ್ಟಿಲ್ಲ, ಎಲ್ಲರಿಗಿಂತ ಹೆಚ್ಚಾಗಿ ನನ್ ಕನ್ನಡ ಬರಲ್ಲ ಅಲ್ಲಪ್ಪ ಅಂತ ಹೇಳ್ಬಿಟ್ಟು ಒಂದೊಂದು ಸತಿ ಕೂತ್ಕೊಂಡು ನಾನು ಕನ್ನಡ ನೀರು ಹಾಕ್ತೀನಿ. ಇದು ಕನ್ನಡ ಅಂದ್ರೆ ನಮ್ಮ ಭಾಷೆ. ನಾನೆಲ್ಲ ವೇದಿಕೆ ಮೇಲೆ ಹೋಗಿ ಎಲ್ಲ ವೇದಿಕೆ ಮೇಲೆ ಹೋದ್ರು ಒಂದೇ ಮಾತು ಹೇಳೋದು ಗುರುಗಳೇ, ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು. ಎಲ್ಲೋದ್ರೂ ಹೇಳ್ತೀನಿ ನಾನು. ಏನಕ್ಕಂದ್ರೆ ನಮ್ಮ ದೇಶ, ನಮ್ಮ ಇಸ್ಲಾಂ ಧರ್ಮನೂ ಅದೇ ಹೇಳ್ಕೊಟ್ಟಿರೋದು ನಮಗೆ. ನಮ್ಮ ಇಸ್ಲಾಂ ಧರ್ಮ ಏನು ಹೇಳ್ಕೊಟ್ಟಿರೋದು? ಇಸ್ಲಾಂ ಧರ್ಮ ನಮ್ಗೆ ಏನ್ ಕೊಟ್ಟಿರೋದು? ಯಾವ ದೇಶದಲ್ಲಿ ನಾವು ಬಾಳ್ತೀವಿ ಆ ದೇಶಕ್ಕೆ ನಿಷ್ಠೆಯಿಂದ ಇರ್ಬೇಕಂತ ನಮ್ಮ ಇಸ್ಲಾಂ ಧರ್ಮ ಹೇಳಿರೋದು. ನಾವೆಲ್ಲಿ ಹುಟ್ಟಿರೋದು ಈಗ ಇವತ್ತು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಹುಟ್ಟಿದೀವಿ. ನಮ್ಮ ಕನ್ನಡ ಕಂಪಲ್ಸರಿ ಕಲೀಲೇಬೇಕು ತಾನೆ ನಾವು. ಅಂದ್ರೆ ನಮ್ಮ ಇಸ್ಲಾಂ ಧರ್ಮ ಯಾವತ್ತು ನಮ್ಮ ಜಾತಿ ಭೇದ ಮಾಡುವಂತ ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ಪುರುಷೋತ್ತಮ ಸರ್ ಹೇಳಿಲ್ಲ. ತಾವು ಹೇಳ್ತಾ ಇದ್ರಿ ತಮ್ಮ ಭಾಷಣದಲ್ಲಿ ಬಹಳಷ್ಟು ಸಲಹೆನ ಕೊಟ್ಟಿದ್ರಿ ತಾವು. ನಮ್ಮ ಇಸ್ಲಾಂ ಧರ್ಮ ಯಾವತ್ತು ನಮ್ಗೆ ಜಾತಿ ಭೇದ ಮಾಡಿ ಅಂತ ಎಂದೂ ನಮ್ಮ ಇಸ್ಲಾಂ ಧರ್ಮ ಹೇಳಿಲ್ಲ. ಮಜಹಬ್ ನಹಿ ಸಿಖಾತಾ आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा. ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಅದ್ ಹೇಳ್ಕೊಟ್ಟಿರೋದು. ಈ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ನಮ್ಗೆ ಹೇಳ್ಕೊಟ್ಟಿಲ್ಲ. ನೀವೆಲ್ಲ ಪ್ರೀತಿಯಿಂದ ಬಾಳ್ಬೇಕು, ಚೆನ್ನಾಗಿರ್ಬೇಕು, ಒಟ್ಟಾಗಿರ್ಬೇಕು ಅಂತಾನೆ. ನಾನು ಬಹಳ ದೇಶಕ್ಕೆ ಹೋಗಿದ್ದೀನಿ ನಾನು. ನೀವೆಲ್ಲ ನಾನು ಇಂಡಿಯಾದಲ್ಲಿ ಬೇರೆ ಬೇರೆ ಸ್ಟೇಟ್ಗೆ ಹೋಗಿದ್ದೀನಿ, ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೂ ನಾನು ಹೋಗಿದ್ದೀನಿ ಸರ್. ನನ್ನ ಅನಿಸಿಕೆ ನಮ್ಮ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ ಎಲ್ಲ ಪ್ರೀತಿಯಿಂದ ಅಣ್ಣ ತಮ್ಮದಿರೆಲ್ಲ ಬಾಳ್ತಾರಂದ್ರೆ ಅದು ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ನಾವು ನಾವು ಕನ್ನಡ ಕಲಿಯೋದು ಬಹಳ ಮುಖ್ಯ. ಕನ್ನಡ ಅಗತ್ಯ ಇದೆ. ಕನ್ನಡ ಇದ್ರೆ ಮಾತ್ರ ನಾವು ಇಲ್ಲಿ ಬದುಕಕ್ಕೆ ಸಾಧ್ಯ ಆಗ್ತದೆ. ದಯಮಾಡಿ ಇದು ಅರ್ಥ ಮಾಡ್ಕೊಂಡು, ನಾವೇನೋ ಅನುಭವಿಸ್ತಾ ಇದ್ದೀವಿ, ನಾವು ಹೆಂಗೋ ಕಾಲ ತಳ್ಬಿಟ್ಟಿದೀವಿ ಅಂದ್ರೆ ನಮ್ಮ ಮಕ್ಕಳಿಗೆ ಕಂಪಲ್ಸರಿ ಕನ್ನಡ ಕಲಿಸ್ಲೇಬೇಕು. ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಮೊಮ್ಮಗಳಿದ್ದಾಳೆ ಪುರುಷೋತ್ತಮ ಸರ್, ಅವಳು ಒಂದು ಎರಡೂವರೆ ವರ್ಷ ಆಯ್ತು ಅವಳಿಗೆ. ನಮ್ಮ ಮನೆಯಲ್ಲಿ ಉರ್ದೆಲ್ಲ ಉರ್ದು ಮಾತಾಡ್ತಾರೆ. ಅವಳಿಗೆ ನಾನಿದ್ರೆ ಮನೇಲಿ ಏನ್ ಮಾಡ್ತೀನಿ, ಕನ್ನಡದಲ್ಲೇ ಮಾತಾಡ್ತೀನಿ ಅವ್ರಿಗೆ. ಈಗಲಿಂದಾನೆ ಕನ್ನಡ ಕಲಿಸ್ತಾ ಇದ್ದೀನಿ ನಾನು. ಏನಕ್ಕಂದ್ರೆ ಚಿಕ್ಕ ವಯಸ್ಸಿಂದ ಬಂದ್ಬಿಟ್ರೆ ಅದೇನಾಗ್ತದೆ, ಈಗ ನೋಡಿ ಅವ್ರಿಗೆ ಕನ್ನಡ ಉರ್ದು ಗೊತ್ತು ಸಾಹೇಬ್ರಿಗೆ. ನಮ್ಮ ವಾರ್ತಾ ಭಾರತಿ ಇವತ್ತು ಕೂತವ್ರು, ಇವತ್ತು ವಾರ್ತಾ ಭಾರತಿ ಅಂತ ಇವತ್ತೇನು ಪೇಪರ್ ನಡ್ಸ ನಮಗೆಲ್ಲ ಹೆಮ್ಮೆ ಆಗ್ತದೆ. ಸಿದ್ದರಾಮಯ್ಯ ಬೇರೆ ಯಾವ ಪೇಪರ್ ಓದಲ್ಲ, ನಮ್ಮ ಸಾಹೇಬ್ರದ್ದು ಪೇಪರ್ ವಾರ್ತಾ ಭಾರತಿ ಪೇಪರ್ ಬೆಳಗ್ಗೆ ಎದ್ರೆ ವಾರ್ತಾ ಭಾರತಿ ಪೇಪರ್ ಓದ್ತಾರೆ ನಮ್ಮ ಮುಖ್ಯಮಂತ್ರಿಗಳು. ನಮ್ಗೊಂಥರ ಹೆಮ್ಮೆ ಆಗ್ತದೆ, ನಮ್ಮವ್ರು ಏನಾರ ಒಂದು ಸಾಧನೆ ಮಾಡಿದ್ರೆ ನಮಗೆಲ್ಲ ಹೆಮ್ಮೆ ಆಗ್ತದೆ. ಹಾಗಾಗಿ ಕನ್ನಡ ಭಾಳ ಮುಖ್ಯ, ದಯಮಾಡಿ ನೀವು ಕಲಿಬೇಕು. ಇನ್ನು ಮುಂದಿನ ದಿನದಲ್ಲಿ ನಾವೆಲ್ಲ ಮದ್ರಸದಲ್ಲಿ ಎಲ್ಲ ಕಡೆ ನಮ್ಮ ಮಸೀದಿಯಲ್ಲೆಲ್ಲ ನಾವೆಲ್ಲ ಗುರುಗಳಿಗೆಲ್ಲ ಪಾಠ ಮಾ ಹೇಳ್ಕೊಟ್ರೆ ಅವ್ರ ಮುಂದೆ ಅವ್ರನ್ನ ಒಂದು ನಾಲ್ಕು ಜನಕ್ಕೆ ಪಾಠ ಹೇಳ್ಕೊಡ್ಬೇಕು ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ನಾನು ಪುರುಷೋತ್ತಮ್ ಸಾರಿಗೆ ಮತ್ತು ಯೂನಿಸರ್ ಸಾಹೇಬ್ರಿಗೆ ಸ್ಪೆಷಲಿ ಇದು ಆಗ್ಬೇಕಂತ ತೀರ್ಮಾನ ಮಾಡಿ ನೀವು ಇಬ್ಬರು ಸೇರ್ಕೊಂಡು ಮಾಡಿದ್ದೀರಾ. ಇವತ್ತು ಹೃದಯದಿಂದ ನಾನು ನಿಮಗೆ ಧನ್ಯವಾದಗಳು ಸಲ್ಲಿಸಿ, ಆದಷ್ಟು ನೀವು ಒಂದು ನನಗೂ ಒಂದು.
ಮೈನಾರಿಟಿ ಕಮಿಷನ್ ಬರೀ ಮೈನಾರಿಟಿ ಕಮಿಷನ್ ಇಲ್ಲ, ಅದರ ಜೊತೆಯಲ್ಲಿ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ ಅದು ನಾವು ಇಬ್ಬರು ಸೇರಿ ನಾವು ಈ ಕೆಲಸನ ಶುರು ಮಾಡಿದ್ದೀವಿ. ಸೊ ಇದು ಒಂದು ಉದ್ದೇಶ ಇಷ್ಟೇ. ತಾವು ಆಲ್ರೆಡಿ ಪ್ರೋಗ್ರಾಮ್ನಲ್ಲಿ ಕೇಳಿದಿರಿ, ನಮ್ಮ ಪುರುಷೋತ್ತಮ್ ಬೆಳ್ಳಿಮನೆ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ಕನ್ನಡ ನಮ್ಮ ಸ್ಟೇಟ್ ಲ್ಯಾಂಗ್ವೇಜ್ ಆಗಿದೆ. ಸ್ಟೇಟ್ ಲ್ಯಾಂಗ್ವೇಜ್ ಎಲ್ರಿಗೆ ಅವಕಾಶ ಕೊಡಬೇಕು ಕಲೀಲಿಕ್ಕೆ. ಕೆಲವ್ರಿಗೆ ಅವಕಾಶ ಸಿಕ್ಕಿರಲಿಲ್ಲ, ಶಾಲೆಯಲ್ಲಿ ಸಿಕ್ಕಿರಲಿಲ್ಲ, ಮದ್ರಸನಲ್ಲಿ ಸಿಕ್ಕಿರಲಿಲ್ಲ, ಅಲ್ಲಿ ಕನ್ನಡ ಟೀಚರ್ಸ್ ಇರೋದಿಲ್ಲ. ನಾವು ನಾವು ನೋಡಿದರೆ ನಮ್ಮ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಬೇಕಾದಷ್ಟು ಕ ಉರ್ದು ಸ್ಕೂಲ್ಸ್ನಲ್ಲಿ ಕನ್ನಡ ಶಿಕ್ಷಕರು ಇಲ್ಲ. ಅದಕ್ಕೆ ಮಕ್ಕಳಿಗೇನು ಓದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಅದಕ್ಕೆ ನಾವು ಒಂದು ಒಂದು ಯಾವುದೋ ಒಂದು ರೀತಿಯಲ್ಲಿ ಇದು ಕನ್ನಡ ನಮ್ಮ ಸ್ಟೇಟ್ ಲ್ಯಾಂಗ್ವೇಜ್ ಆಗಿದೆ, ಇದು ನಮ್ಮ ಎಲ್ಲ ಕಲಿಬೇಕು ಅಂತ ಹೇಳಿ ಇದು ಒಂದು ಫಸ್ಟ್ ಟೈಮ್ ಇದು ಒಂದು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಎಲ್ಲರೂ ಕಲಿಸ್
Totally how many teachers is appointed, sir?
Appointed ಅಂತ ಇಲ್ಲ, ಇಲ್ಲ ಅಪಾಯಿಂಟೆಡ್
Teachers ಏನಾದರೂ ಕನ್ನಡಕ್ಕೆ?
ಸರ್, ಎಲ್ಲ ಸ್ಕೂಲಲ್ಲೂ ಟೀಚ್ ಮಾಡಿಸ್ತಾರೆ, ಎಲ್ಲ ಸ್ಕೂಲಲ್ಲೂ
ಇಲ್ಲ, ಎಲ್ಲ ಸ್ಕೂಲ್ಸ್ನಲ್ಲಿ ಇದೆ, ಗೌರ್ಮೆಂಟಿಂದ ಸ್ಕೂಲ್ಸ್ನಲ್ಲಿ ಇದೆ. ಇದು ಮದ್ರಸಾನಲ್ಲಿ ಈಗ ಇವರಿಗೆ ತಯಾರು ಮಾಡಿ ಈ ಮದ್ರಸಾ ಟೀಚರ್ಸ್ಗೆ ನಾವು ತಯಾರು ಮಾಡ್ತಾಯಿದ್ದೀವಿ.
ಮದ್ರಸಲ್ಲಿ.
ಅದೇ ಅದೇ.
ಅವರು ತ ಅವರು ಕಲಿದ್ದು ಆಮೇಲೆ ಮಕ್ಕಳಿಗೆಲ್ಲ ಸಾವಿರಾರು ಮಕ್ಕಳಿದ್ದಾರೆ. ಈಗ ಎರಡು ಸಾವಿರದಿಂದ ಜಾಸ್ತಿ ಮದ್ರಸಾಗಳು ಇದೆ. ಅದರಲ್ಲಿ ಟೀಚರ್ಸೇ ಒಂದು ಎರಡು ಒಂದು ಮೂವತ್ತು ಮೂವತ್ತು ಸಾವಿರ ಇರ್ಬೋದು. ಅದ್ರ ಜೊತೆಯಲ್ಲಿ ಅವ್ರ ಮಕ್ಕಳು ಇದ್ದಾರೆ ಅಲ್ಲಿ, ಅವರೆಲ್ಲ ಕಲೀಲಿಕ್ಕೆ ಒಂದು ಅವಕಾಶ ಬರುತ್ತೆ.
Okay sir,
ಇದು ಒಂದು ಅದಕ್ಕೆ ಆವಾಗ ಒಂದೊಂದು ನಮಗೆ ಒಂದು ಕಮ್ಯುನಿಕೇಷನ್ನಲ್ಲಿ ಒಬ್ರಿಗೊಬ್ಬರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅದು ಒಂದೇ ನಮ್ಮ ಕಮಿಷನ್ದು ಒಂದು ಉದ್ದೇಶ ಇದೆ. ಏನಂದರೆ ಕಮ್ಯುನಲ್ ಹಾರ್ಮೋನಿಗೆ ಪ್ರಮೋಟ್ ಮಾಡಬೇಕು ಅಂತ. ನಮ್ಮ ಸ್ಟೇಟ್ದು ಭಾಷೆ ಒಂದು ಒಂದು medium to promote communal harmony ಅಂತ ನಾವು ತಿಳ್ಕೊಂಡು ಈ ಲ್ಯಾಂಗ್ವೇಜ್ಗೆ ನಮ್ಮ ದೇಶ, ನಮ್ಮ ರಾಜ್ಯದ ಲ್ಯಾ ಏನು ಭಾಷೆ ಇದೆ ಕನ್ನಡ, ಅದನ್ನೇ ನಾವು ನಮ್ಮಲ್ಲಿ ಕಲೀಲಿಕ್ಕೆ ಶುರು ಮಾಡಿಸೋಣ ಅಂತ ಹೇಳಿ ಯಾರಿಗೆ ಬರೋದಿಲ್ಲ ಮಾತಾಡಲಿಕ್ಕೆ ಅಥವಾ ಬರೀಲಿಕ್ಕೆ ಅಥವಾ ಓದಲಿಕ್ಕೆ, ಅವ್ರಿಗೆಲ್ಲ ಇದು ಅನುಕೂಲ ಅನುಕೂಲ ಮಾಡಿ ಮಾಡೋಣ ಅಂತ ನಾವು ಇಬ್ಬರು ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿಯವರು ಮತ್ತು ನಮ್ಮ ಕನ್ನಡ ಕರ್ನಾಟಕ ಸ್ಟೇಟ್ ಮೈನಾರಿಟಿ ಕಮಿಷನ್ ಎರಡು ಸೇರಿ ನಾವು ಈ ಈ ದಿಶೆಯಲ್ಲಿ ಒಂದು ಪ್ರಯತ್ನ ನಾವು ಶುರು ಮಾಡಿದ್ದೀವಿ.
So this the first time it is to all all madrasas, all madrasa.
First time first time ಇದು ಎಲ್ಲ.
Okay okay sir.
thank you.
Thank you.
ಒಂದು ಹೊಸ ಒಂದು ಬೆಳವಣಿಗೆ. ನಮ್ಮ ಕನ್ನಡ ಪ್ರಾಧಿಕಾರದ್ದು ಅಧ್ಯಕ್ಷರಾಗಿರ್ತಕ್ಕಂಥ ಪುರುಷೋತ್ತಮ್ರವರು ಮತ್ತು ನಮ್ಮ ಕರ್ನಾಟಕ ಮೈನಾ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಆಗಿರ್ತಕ್ಕಂಥ ನಿಸಾರ್ ಅಹ್ಮದ್ರವರು ಇಬ್ಬರು ಸೇರಿ ಒಂದು ಪ್ರಯೋಗ ನಮ್ಮ ಮೌಲಾನಾಗಳು ಯಾರ್ಯಾರು ಮಸೀದಿಯಲ್ಲಿ ಇರ್ತಾರೆ, ಯಾರ್ಯಾರು ನಮ್ಮಲ್ಲಿ ನಮ್ಮ ಗುರುಗಳಲ್ಲಿ ಇರ್ತಾರೆ, ಅವ್ರನ್ನ ಕನ್ನಡ ಕಲಿಬೇಕು ಅಂಥೇಳಿ ಒಂದು ಪ್ರೋಗ್ರಾಮ್ ಇವತ್ತಿನ ದಿವಸ ಇಟ್ಕೊಂಡಿದ್ದಾರೆ. ಪುರುಷೋತ್ತಮರವರು ಮೂವತ್ತಾರು ಗಂಟೆಯಲ್ಲಿ ಕನ್ನಡ ಕಲಿಸ್ಲಿಕ್ಕೆ ಅವಕಾಶ ಇದೆ ಅಂಥೇಳಿ ಇವತ್ತಿನ ದಿವಸ ಮೊದಲನೇ ಒಂದು ಪಾಠ ಅವರು ಹೇಳಿಕೊಟ್ಟಿದ್ದಾರೆ. ಅದರ ಜೊತೆಗೆ ನಾವು ಉರ್ದು ಅಕಾಡೆಮಿದವರು ಸಹ ನಾವು ಉರ್ದುನಿಂದ ಕನ್ನಡ ಕಲಿಸ್ಲಿಕ್ಕೂ ಅವಕಾಶ ಮಾಡಿಕೊಡ್ತೀವಿ ಅಂತ ಅವರು ಸಹ ಘೋಷಣೆಯನ್ನು ಮಾಡಿದ್ದಾರೆ. ಇದು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೆಳೆದು ನಾವು ಕನ್ನಡ ಕಲೀಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇಟ್ಕೊಂಡು ನಾವು ಇನ್ನು ಮುಂದೆ ನಮ್ಮ ಮಕ್ಕಳಿಗೂ ಸಹ ಯಾವುದೇ ಒಂದು ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು ಸೇರಿಸ್ಬೇಕಾದ್ರೂ ಸಹ ಅಲ್ಲೂ ಸಹ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಅದು ಥರ್ಡ್ ಲ್ಯಾಂಗ್ವೇಜ್ ಅದು ಕನ್ನಡ ಕಲೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ಅದು ಸಹ ಇವತ್ತಿನ ದಿವಸ ಪ್ರಸ್ತಾಪ ಮಾಡಿದ್ದೀವಿ. ಯಾ ಕನ್ನಡ ಕಲೀಲೇಬೇಕು. ಕನ್ನಡದಲ್ಲಿ ನಾವು ಕರ್ನಾಟಕದಲ್ಲಿ ಅಫಿಷಿಯಲ್ ಲ್ಯಾಂಗ್ವೇಜ್ ಇರೋದ್ರಿಂದ ಕನ್ನಡ ಕಲಿತ್ರೆ ನಾವು ಸಮಾಜದಲ್ಲೂ ಸಹ ನಾವು ಅಣ್ಣ ತಮ್ಮಂದರಾಗಿ ಬಾಳೋದಕ್ಕೆ ಅವಕಾಶ ಆಗ್ತದೆ. ಒಬ್ಬೊಬ್ಬರನ್ನ ಪರಿಸರ ಭೇಟಿ ಮಾಡಿ ಅವರೆಲ್ಲ ಕಷ್ಟ ಸುಖಗಳನ್ನು ತಿಳ್ಕೊಳ್ಳೋದಕ್ಕೂ ಸಹ ಅವಕಾಶ ಆಗ್ತದೆ ಅಂಥೇಳಿ ಆ ಒಂದು ಅಭಿಪ್ರಾಯವನ್ನು ಸಹ ಇವತ್ತಿನ ದಿವಸ ಪ್ರಸ್ತಾಪವನ್ನು ಮಾಡಿದ್ದೇವೆ. ಇದು ಸತತವಾಗಿ ನಡೀತಿರ್ತಕ್ಕಂಥ ಕಾರ್ಯಕ್ರಮ, ಇಲ್ಲೇ ನಿಲ್ಲಲ್ಲ, ಇಡೀ ಜಿಲ್ಲೆಗಳಲ್ಲಿ ಇಡೀ ತಾಲೂಕುಗಳಲ್ಲೂ ಸಹ ಇದನ್ನು ಪ್ರಾರಂಭ ಮಾಡ್ತಾರೆ ಅಂತೇಳಿ ಈಗಾಗಲೇ ನಿಸಾರ್ ಅಹಮದ್ ಸಾಹೇಬ್ ಘೋಷಣೆ ಮಾಡಿದ್ದಾರೆ.